ಇನ್ನು ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲು ಸೇರಿರುವಂತಹ ದರ್ಶನ್ ಅಲಿಯಾಸ್ ಡಿ ಬಾಸ್ ಜೈಲು ಸೇರಿ ದಿನ ಕಳೆದ ಹಾಗೆ ಮಾಡಿದಂತ ಕರ್ಮ ಬಹುಶಃ ಅವರನ್ನ ಕಾಡ್ತಾ ಇದೆ ಅಂತ ಕಾಣಿಸುತ್ತೆ. ಯಾಕಂತಂದ್ರೆ ಇವತ್ತು ತನ್ನ ಭೇಟಿಗೆ ಬಂದಿದ್ದಂತ ಪತ್ನಿ ಹಾಗೆ ಮಗನ ಮುಂದೆ ದರ್ಶನ್ ಅಕ್ಷರಶಃ ಕಣ್ಣೀರ್ ಹಾಕಿದ್ದಾರೆ.
ಕ್ಷಮೆ. ಕಾಟೇರ ಸಿನಿಮಾದಲ್ಲಿ ನೂರಾರು ಜನರನ್ನ ದಂಡಿ ದಂಡಿಯಾಗಿ ಕೊಚ್ಚಿ ಬಿಸಾಕೋ ದರ್ಶನ್ ರಕ್ತದ ಕೋಡಿಯನ್ನ ಹರಿಸಿದ ಬಳಿಕ ಕ್ಷಮೆ ಕೇಳೋ ದೃಶ್ಯವಿದು. ಆದ್ರೀಗ ನಿಜ ಜೀವನದಲ್ಲೂ ದರ್ಶನ್ಗೆ ಇಂಥದ್ದೇ ಸ್ಥಿತಿ ಬಂದು ಬಿಟ್ಟಿದೆ ನೋಡಿ. ಪತ್ನಿ ವಿಜಯಲಕ್ಷ್ಮಿ ಮಗನನ್ನ ನೋಡಿ ಕುಗ್ಗಿ ಹೋದ ಕಾಟೇರ. ತನ್ನನ್ನ ಭೇಟಿಯಾಗಲು ಬಂದ ಮಗನನ್ನ ತಬ್ಬಿ ಕಣ್ಣೀರಿಟ್ಟ ದರ್ಶನ್. ನಿಜ, ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲು ಸೇರಿರೋ ದರ್ಶನ್ ಭರ್ತಿ ಮೂರು ದಿನ ಕಂಬಿ ಹಿಂದೆ ಕಾಲ ಕಳೆದಿದ್ದಾನೆ. ಜೈಲೂಟ ಸೇರದೆ, ಸರಿಯಾಗಿ ನಿದ್ದೆ ಬಾರದೆ ವಿಲವಿಲ ಒದ್ದಾಡ್ತಿದ್ದಾನೆ. ಕೆಟ್ಟ ಮೇಲೆ ಬುದ್ಧಿ ಬಂತು ಅನ್ನೋ ಹಾಗಾಗಿದೆ ದರ್ಶನ್ ಸ್ಥಿತಿ. ದರ್ಶನ್ ಜೈಲು ಸೇರಿದ ಮೇಲೆ ಮೊದಲ ಬಾರಿ ಪತ್ನಿ ವಿಜಯಲಕ್ಷ್ಮಿ ಮತ್ತು ಮಗ ಪರಪ್ಪನ ಅಗ್ರಹಾರ ಜೈಲಿಗೆ ಭೇಟಿ ನೀಡಿದ್ರು. ಈ ವೇಳೆ ಮಡದಿ ಪುತ್ರನ ಮುಖ ನೋಡ್ತಿದ್ದಂತೆ ಕರಿಯ ಕಣ್ಣೀರು ಹಾಕಿದ್ದಾನೆ. ಅಷ್ಟೇ ಅಲ್ಲ, ಮಗನನ್ನ ತಬ್ಬಿಕೊಂಡು ಮುದ್ದಾಡಿ ಕಣ್ಣೀರು ಹಾಕಿದ್ದಾನೆ. ಆದರೆ ಗಟ್ಟಿಗೆತ್ತಿ ವಿಜಯಲಕ್ಷ್ಮಿ ದರ್ಶನ್ಗೆ ಧೈರ್ಯ ತುಂಬಿದ್ದಾರೆ. ದರ್ಶನ್ ಜೊತೆ ಮುಂದಿನ ಕಾನೂನು ಹೋರಾಟದ ಬಗ್ಗೆ ಮಾತುಕತೆ ನಡೆಸಿದ್ದಾರೆ. ನಾನಿದ್ದೇನೆ ಅನ್ನೋ ವಿಶ್ವಾಸದ ಮಾತುಗಳನ್ನಾಡಿದ್ದಾರೆ. ವಿಷಯ ಏನಂದ್ರೆ, ದರ್ಶನ್ ಭೇಟಿಗೆಂದು ಜೈಲಿಗೆ ಬಂದಿದ್ದ ವಿಜಯಲಕ್ಷ್ಮಿ ಅವರನ್ನ ಕಾರು ಬದಲಿಸಿ ಮಾಧ್ಯಮಗಳ ಕಣ್ತಪ್ಪಿಸಿ ಪೊಲೀಸರೇ ಜೈಲಿನೊಳಗೆ ಕರೆದೊಯ್ದಿದ್ದಾರೆ. ಭೇಟಿ ಬಳಿಕ ಮಫ್ತಿಯಲ್ಲಿದ್ದ ಪೊಲೀಸ್ ಒಬ್ಬ ತಾನೇ ಕಾರು ಚಲಾಯಿಸಿಕೊಂಡು ಬಂದು ವಾಪಸ್ ಕಳಿಸಿದ್ದಾರೆ. ಪೊಲೀಸರ ಈ ನಡೆ ಉಳ್ಳವರಿಗೆ ಒಂದು, ಬಡವರಿಗೊಂದು ವ್ಯವಸ್ಥೆನಾ ಅನ್ನೋ ಪ್ರಶ್ನೆ ಮೂಡಿಸಿದೆ. ಜೈಲಿನಲ್ಲಿ ರಾಬರ್ಟ್ ಭೇಟಿ ಮಾಡಿದ ವಿನೋದ್ ಪ್ರಭಾಕರ್. ವಿಜಯಲಕ್ಷ್ಮಿ ಬಳಿಕ ಪರಪ್ಪನ ಅಗ್ರಹಾರ ಜೈಲಿಗೆ ವಿನೋದ್ ಪ್ರಭಾಕರ್ ಭೇಟಿ ನೀಡಿದ್ರು. ಬಳಿಕ ಮಾತನಾಡಿದ ವಿನೋದ್, ದರ್ಶನ್ ಭೇಟಿಗೆ ಹೋದಾಗ ಸಾಕಷ್ಟು ಮಂಕಾಗಿದ್ರು, ಏನ್ ಟೈಗರ್ ಅಂತ ಮಾತನಾಡಿಸಿದ್ರು ಎಂದ್ರು.
ಮೌನವಾಗಿದ್ದರು. ಸುಮ್ಮನೆ ವಿಶ್ ಮಾಡಿದೆ. ಅವರು ಸರಿ ಅಂದರು. ಒಂದೇ ಒಂದು ಸೆಕೆಂಡ್ ಅಷ್ಟೇ ಶೇಕ್ ಹ್ಯಾಂಡ್ ಮಾಡಿದೆ, ಬಂದೆ. ಟೈಗರ್ ಅಂದರು, ಬಾಸ್ ಅಂದೆ.
ಈ ಮಧ್ಯೆ ನಮ್ಮನೆ ಸುಮ್ಮನೆ ಆಶ್ರಮದ ಟ್ರಸ್ಟಿ ನಕ್ಷತ್ರ ಸೇರಿದಂತೆ ಹಲವರು ದರ್ಶನ್ ಭೇಟಿಗೆ ಬಂದಿದ್ರು. ಇನ್ನೊಂದು ಕಡೆ ದರ್ಶನ್ ಜೊತೆ ಜೈಲು ಪಾಲಾಗಿರೋ ಆರೋಪಿಗಳ ಪೋಷಕರು ಸಹ ಕಣ್ಣೀರಲ್ಲಿ ಕೈ ತೊಳೆಯುತ್ತಿದ್ದಾರೆ. ರೇಣುಕಾಸ್ವಾಮಿ ಮರ್ಡರ್ ಕೇಸ್ನಲ್ಲಿ ಲಾಕ್ ಆಗಿರೋ ಹದಿನೇಳನೇ ಆರೋಪಿ ನಿಖಿಲ್ ನಾಯ್ಕ್ ಭೇಟಿಯಾಗಲು ತಾಯಿ ಅಕ್ಕಂದಿರು ಆಗಮಿಸಿದ್ರು. ಬಟ್ಟೆ ಮತ್ತು ಹಣ್ಣುಗಳನ್ನ ತಂದಿದ್ರು. ಜೈಲಿನಲ್ಲಿ ಸಹ ಕೈದಿಗಳು ಮಾತನಾಡಲು ಯತ್ನಿಸಿದ್ರು. ಅವರ ಜೊತೆ ಬೆರೆಯದ ದರ್ಶನ್, ನಿಮ್ಮ ಸಹವಾಸ ಸಾಕಪ್ಪ, ದಯವಿಟ್ಟು ನನ್ನ ಪಾಡಿಗೆ ಬಿಟ್ಟು ಬಿಡಿ ಎಂದು ಕೊಠಡಿಯಲ್ಲಿ ಸುಮ್ಮನೆ ಕೂತಿದ್ರು ಎನ್ನಲಾಗಿದೆ. ಇದಿಷ್ಟು ದರ್ಶನ್ ಕಥೆಯಾದ್ರೆ ಅತ್ತ Pavithra Gowda ಜೈಲಿನ ಊಟ ಸೇರದೆ ಒದ್ದಾಡ್ತಿದ್ದಾಳೆ. ಬಿಂದಾಸಾಗಿ ಬೇಕ್ ಬೇಕಾದನ್ನ ತಿನ್ಕೊಂಡು ಓಡಾಡ್ತಿದ್ದವಳಿಗೆ ಈಗ ಜೈಲಿನ ಮುದ್ದೆ, ಚಪಾತಿ, ಅನ್ನ, ಸಾಂಬಾರ್ ಗಂಟಲಲ್ಲಿ ಇಳಿತಿಲ್ಲ. ಸಹ ಕೈದಿಗಳ ಜೊತೆ ಬೆರೆಯದೆ ಪವಿತ್ರ ಮೌನಕ್ಕೆ ಶರಣಾಗಿದ್ದಾಳೆ. ಇವತ್ತು Pavithra Gowda ಪರ ವಕೀಲರು ಜೈಲಿಗೆ ಬಂದು ಹೋಗಿದ್ದಾರೆ. ಇದೆಲ್ಲದರ ಮಧ್ಯೆ ಕೊಲೆ ಪ್ರಕರಣದ ನಾಲ್ವರು ಆರೋಪಿಗಳಾದ ರವಿಶಂಕರ್, ಕಾರ್ತಿಕ್, ಕೇಶವಮೂರ್ತಿ ಮತ್ತು ನಿಖಿಲ್ನನ್ನ ತುಮಕೂರು ಜೈಲಿಗೆ ಶಿಫ್ಟ್ ಮಾಡಲು ಕೋರ್ಟ್ ಆದೇಶಿಸಿದೆ. ಕೊಲೆ ಕೇಸ್ನಲ್ಲಿ ಈ ನಾಲ್ವರು ಮೊದಲು ಪೊಲೀಸರಿಗೆ ಶರಣಾದ್ರು. ಕೇಸ್ ಬಗ್ಗೆ ಪೊಲೀಸರ ಮುಂದೆ ಹೇಳಿಕೆ ಕೊಟ್ಟಿದ್ರು. ಸುರಕ್ಷತೆ ದೃಷ್ಟಿಯಿಂದ ಆರೋಪಿಗಳ ಸ್ಥಳಾಂತರದ ಅಗತ್ಯದ ಬಗ್ಗೆ ಎಸ್ಪಿಪಿ ಪ್ರಸನ್ನ ಕುಮಾರ್ ಕೋರ್ಟ್ಗೆ ವಿವರಿಸಿದ್ರು. ಹೀಗಾಗಿ ತುಮಕೂರು ಜೈಲಿಗೆ ಶಿಫ್ಟ್ ಮಾಡಿ ಕೋರ್ಟ್ ಆದೇಶಿಸಿದೆ. Ramu, T V nine, Bengaluru.